ನಮಸ್ತೆ ಎಲ್ರಿಗೂ, ಎಲ್ಲ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತೇಳಿ ಅನ್ಕೊಳ್ತೇನೆ. ನಾನಿವತ್ತು ಹೇಳಲಿಕ್ಕೆ ಹೊರಟಿರುವಂಥ ವಿಷಯ ವೆರಿ ಸಿಂಪಲ್. ಇಷ್ಟೆಲ್ಲ ಜಲಪ್ರಳಯಗಳಾಗ್ತಾ ಇದೆ. ಅತ್ಯಂತ ನಿರ್ದಾಯಕವಾದಂತಹ, ನಿರ್ಧರಿತರಾದಂತಹ, ಅಸಹನೀಯವಾದಂತಹ, ಅಸರ್ಮ ಅಸಮರ್ಪಕವಾದಂತಹ, ಅನ್ಯಾಚುರಲ್ ಆದಂತಹ ಈ ವಿಕೋಪಕ್ಕೆ ಕಾರಣ ಏನಿರಬಹುದು? ಕಾರಣ ಒಂದೇ, ಶರಣಾಗದೇ ಇರುವಂತ ಭಾವ. ಶರಣು ಶರಣಯ್ಯ ಶರಣು ಬೆನಕ ಕೇಳಲಿಲ್ಲ, ಶರಣೆಂಬೆ ತಾಯಿ ಕೇಳಲಿಲ್ಲ. ಹಾಗಾಗಿ ಧರಣಿಗೆ ಮುನಿಸು ಬಂದಿದೆ, ಅದರ ತಣಿಸಲು ಜಲ ಬಂದಿದೆ. ಜಲ ಮತ್ತು ಧರಣಿ ಸೇರಿ ನಮ್ಮನ್ನ ಮುಳುಗಿಸ್ತಾ ಇದೆ. ಹೋಗುವವರು ಹೋಗ್ತಾ ಇದ್ದಾರೆ, ಹುಟ್ಟುವವರು ಹುಟ್ಟುತ್ತಾ ಇದ್ದಾರೆ. ಹುಟ್ಟು ಸಾವು ನಿರಂತರ, ಸೂರ್ಯೋದಯ ಸೂರ್ಯಾಸ್ತದಂತೆ. ಸೂರ್ಯೋದಯ ಅಂತ ಹೇಳಿದಾಗ ನಾನು ಇನ್ನೊಂದನ್ನ ಹೇಳ್ತೇವೆ, ನಾವೆಲ್ಲರೂ ದೇವಸ್ಥಾನಕ್ಕೆ ಹೋಗ್ತೇವೆ, ಇನ್ಕ್ಲೂಡಿಂಗ್ ಮೀ, ಆಯ್ತಾ? ನಾನು ಯಾವತ್ತೂ ಕೂಡ ನಿಮ್ಮನ್ನ ಅಂತ ಹೇಳೋದೇ ಇಲ್ಲ, ನಮ್ಮನ್ನು ಅಂತಾನೆ ಹೇಳ್ತೇನೆ, ಅದರಲ್ಲಿ ನಾನು ಬಂದೆ ಅಂತ. ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಇನ್ನೊಂದಿಷ್ಟು ಆಸೆ ಸಹಿತವಾಗಿ ಹೊರಗಡೆ ಬರ್ತೇವೆ. ದೇವಸ್ಥಾನಕ್ಕೆ ಹೋದ ನಂತರ ನಾವು ಅಲ್ಲಿ ದೇವರನ್ನ ಕೇಳಿಕೊಂಡು ಬರೋದು, ಅಯ್ಯೋ ಇನ್ನೊಂದಿಷ್ಟು ನಗ ನಾಣ್ಯಗಳನ್ನ ಕೊಡು, ಇನ್ನೊಂದಿಷ್ಟು ಐಶ್ವರ್ಯಗಳನ್ನ ಕೊಡು ಅಂತ. ಆದ್ರೆ ಯಾರಾದ್ರೂ ಶರಣಾಗಿ ಬಂದಿದ್ದೀರಾ? ಶರಣಾಗಿ ಬಂದ್ರೆ ದೇವರನ್ನು ನೋಡಿದ ಖುಷಿಗೆ ಕಣ್ಣೀರು ಬರುತ್ತೆ, ಆಯ್ತಾ? ಆ ಕಣ್ಣೀರಿದೆಯಲ್ಲ, ಅದು ಶರಣಾಗತಿಯ ಕೊನೆಯ ಭಾವ. ಆ ಭಾವವೇ ಇವತ್ತು ಕಡಿಮೆ ಆಗಿ ಈ ಅಭಾವಗಳು ಸೃಷ್ಟಿಯಾಗಿದೆ. ಇನ್ನೊಂದು ಒಂದು ಶ್ಲೋಕ ಹೇಳ್ತೇನೆ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಸೂರ್ಯೋದಯದ ಮುಂಚೆ ಏಳೋವರೆಗೂ, ಸೂರ್ಯೋದಯ ಆದ ನಂತರದ ಬೆಳವಣಿಗೆಗೆ ಇದೆಲ್ ಇದೇ ಒಂದು ಶ್ಲೋಕ ಕಾರಣ. ಸೂರ್ಯನನ್ನ ಹೊಗಳ್ತಾ ಹೊಗಳ್ತಾ ನಿನ್ನಿಂದನೇ ಇದೆಲ್ಲವೂ ಆಗ್ತಾ ಇದೆ, ಅದ್ರಲ್ಲಿ ನಾನು ನನ್ನ ಪಾಪಗಳನ್ನು ತೊಳೆದು ನನಗೊಂದು ಹಗಲನ್ನ ಕೊಡು ಅಂತ ಬೇಡ್ಕೊಳ್ಳುವಂತ ಶ್ಲೋಕ. ನೀವು ಯಾವುದೇ ಶ್ಲೋಕಗಳನ್ನ ಕೇಳಿ ಎಲ್ಲವೂ ಕೂಡ ಶರಣಾಗತಿಯಿಂದ ಕೂಡಿದ, ಹೊಗಳುವಿಕೆಯಿಂದ ಕೂಡಿದ. ಅಂದ್ರೆ ದೇವರನ್ನ ಹೊಗಳ್ತೇವೆ, ಧರಣಿಯನ್ನ ಹೊಗಳ್ತೇವೆ, ತಾಯಿಯನ್ನ ಹೊಗಳ್ತೇವೆ, ನಿತ್ಯೋತ್ಸವ ತಾಯಿಯನ್ನ ಹೊಗಳೋದು, ಪ್ರತಿಯೊಂದನ್ನ ಹೊಗಳ್ತೇವೆ. ಯಾಕೆ ಹೊಗಳ್ತೇವೆ ಅಂತ ಹೇಳಿದ್ರೆ ಅದರಿಂದ ನಮಗ್ ಲಾಭ ಇದೆ ಅಂತ. ಸ್ವಲಾಭಕ್ಕೋಸ್ಕರ ನಾವು ದೇವರನ್ನೇ ಹೊಗಳದ ಜನಗಳು ಈಗ ಸೃಷ್ಟಿಯಾದಾಗ ಭೂಮಿ ತನ್ನ ಕೋಪವನ್ನ ಪ್ರದರ್ಶನ ಮಾಡದೇ ಇರ್ತಾಳ? ಭೂಮಿಗೆ ಕೋಪ ಬಂತು ಅಂತ ಹೇಳಿದ್ರೆ ವರುಣನಿಗೆ ಕೋಪ ಬರದೇ ಇರ್ತದ? ಹೀಗಿದ್ದಾಗ ಈ ಅಸಮತೋಲನವಾದಂತಹ ಮಳೆಗಾಲದ ಚಕ್ರಗಳು ನಡೆಯುತ್ತಲೇ ಇರ್ತವೆ, ಸಾವು ನೋವುಗಳು ನಿರಂತರ ಅಂತ ಹೇಳ್ತಾ ಇನ್ನೊಂದು ಶ್ಲೋಕವನ್ನ ಹೇಳ್ತೇನೆ. ಇದೇನಪ್ಪ ಇವತ್ತೆಲ್ಲ ಶ್ಲೋಕವನ್ನೇ ಹೇಳ್ತಿದ್ದೇನೆ ಅಂತ ಹೇಳಿ ಹೇಳ್ತೀರಾ? ನೋಡ್ಕೊಳ್ಳಿ, ನಾನು ಇದನ್ನ ಸೌಂದರ್ಯ ಲಹರಿ ಓದ್ಬೇಕಾದ್ರೆ ನನಗೆ ಕಂಡುಕೊಂಡಂತ ಸತ್ಯ. ನಾವು ಎಲ್ಲಾ ಶ್ಲೋಕಗಳಲ್ಲೂ ಕೂಡ ದೇವರನ್ನೇ ಹೊಗಳಿದ್ವಿ, ನಮ್ಮನ್ನ ನಾವು ಹೊಗಳ್ಕೊಳ್ಳಿಲ್ಲ. ಅಂದ್ರೆ ಪೂಜೆ ಮಾಡ್ತೇವೆ ಅಂತ ಹೇಳಿ ಆದ್ರೆ ಆ ಪೂಜೆಯ ಮಹತ್ವ ನಿಮಗೆ ಗೊತ್ತಾಗ್ಲಿ ಅಂತ ಈ ಶ್ಲೋಕವನ್ನು ಹೇಳ್ತೇನೆ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ.
ಅದರಲ್ಲಿ ಕೂಡ ಅವನನ್ನೇ ಹೊಗಳಿದ್ದು. ಸೊ ನಾವು ಹಾಗಾದ್ರೆ ಪೂಜೆ ಮಾಡ್ತಿರೋದು ಯಾರಿಗೆ? ನಮಗೋಸ್ಕರ ತಾನೆ. ನಮಗೋಸ್ಕರ ಅಂತಾಗ ನಾವು ಹೊಗಳ್ತಿರೋದು ಯಾರಿಗೆ? ದೇವರಿಗೆ ತಾನೆ. ದೇವರಿಗೆ ಹೊಗಳಿದ ನಂತರ ನಾವು ನಮ್ಮ ಅಂತರಾತ್ಮವನ್ನ ಸ್ವಚ್ಛ ಮಾಡಿಕೊಂಡು ನಮ್ಮ ಅಂತರಾತ್ಮದ ಅಂತಸತ್ವವನ್ನ ಜಾಗೃತಗೊಳಿಸಿ ಅದಕ್ಕೊಂದಿಷ್ಟು ತುಪ್ಪ, ಬೆಲ್ಲ, ಜೇನುತುಪ್ಪ, ಹಾಲು ಇಂಥದ್ನೆಲ್ಲ ಹಾಕಿ ತಿನ್ಬೇಕು ತಾನೆ. ಹಾಗೆ ತಿನ್ಬೇಕು ಅಂತ ಹೇಳಿದ್ರೆ ಮನಸ್ಸು ಸ್ವಚ್ಛವಾಗಿರ್ಬೇಕು ತಾನೆ. ಸ್ವಚ್ಛತೆಯನ್ನ ಇಲ್ಲಿ ಇಟ್ಕೊಂಡಾಗ ಮಾತ್ರ ಈ ನೈಸರ್ಗಿಕವಾದಂತಹ ಸ್ವಚ್ಛತನವನ್ನು ಕೂಡ ನಾವು ಕಾಣಬಹುದು. ಅಲ್ಲಿಯವರೆಗೂ ಇದು ನಡೀತಾನೆ ಇರುತ್ತೆ. ನಿರಂತರವಾದಂತಹ ಶೋಕದಿಂದ ಕೂಡಿದಂತಹ ವಾತಾವರಣಗಳು ಸೃಷ್ಟಿ ಆಗ್ತಾನೆ ಇರುತ್ತೆ. ನಾನು ನೀವು ಎಲ್ಲರೂ ಕೂಡ ಇಂತಹ ಮಾತುಗಳನ್ನ ಪದೇ ಪದೇ ಕೇಳ್ತಾನೆ ಇರ್ತೇವೆ ಅಂತ ಹೇಳ್ತಾ ಇವತ್ತಿನ ಎರಡು ಮಾತನ್ನ ಮುಗಿಸ್ತೇನೆ. ಧನ್ಯವಾದಗಳು.